ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ ಹುಚ್ಚೆಳ್ಳು ಚಟ್ನಿ ಪುಡಿ. ಹುಚ್ಚೆಳ್ಳು ಅಂತಾರೆ, ಗುರೇಶಣ್ಣಿ ಅಂತಾರೆ ಅಥವಾ ಗುರ್ರೆಳ್ಳು ಅಂತಾರೆ. ಚಟ್ನಿ ಪುಡಿ ಮಾಡೋದಕ್ಕೆ ಮೊದಲಿಗೆ ನಾನು ಹುಚ್ಚೆಳ್ಳು ಒಂದು 200 ಗ್ರಾಮ್ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ. ಇದನ್ನು ಲೋ ಫ್ಲೇಮಲ್ಲಿನೇ ಫ್ರೈ ಮಾಡ್ಕೋಬೇಕು, ನಿಧಾನವಾಗಿ ಫ್ರೈ ಮಾಡ್ಕೋಬೇಕು. ಆವಾಗಲೇ ಇದು ಸ್ವಲ್ಪ ದಿನ ಇಟ್ಟು ತಿನ್ನೋದಕ್ಕಾಗತ್ತೆ. ಲೋ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ಚಟಪಟ ಅಂತ ಸಿಡಿಯೋಕ್ಕೆ ಶುರುವಾಗುತ್ತೆ, ಅಲ್ಲಿವರೆಗೂ ಹುರಿಬೇಕು. ನೋಡಿ, ಇದು ಹುಚ್ಚೆಳ್ಳು ಹುರಿದಾಗಿದೆ. ಇದೊಂದು ಪ್ಲೇಟಿಗೆ ಹಾಕ್ತಾಯಿದ್ದೀನಿ, ತಣ್ಣಗಾಗಬೇಕದು. ಈಗ ಒಂದು 2-3 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ, ಅದ್ರ ಜೊತೆಗೆ ಒಂದುಂಡೆ ಬೆಳ್ಳುಳ್ಳಿ, ಒಂದು 3 ಟೇಬಲ್ ಸ್ಪೂನಷ್ಟು ಕಡಲೆ ಬೀಜ, ಒಂದುಂಡೆ ಬೆಳ್ಳುಳ್ಳಿ. ಇದನ್ನು ಕೂಡ ಲೋ ಫ್ಲೇಮಲ್ಲಿನೇ ಕೆಂಪಗಾಗೋ ತನಕ ಫ್ರೈ ಮಾಡ್ತೀನಿ. ಕಡಲೆ ಬೀಜ ಕೆಂಪಗಾದಮೇಲೆ ಒಂದು ಸ್ವಲ್ಪ, ಅಂದರೆ ಒಂದು ಹಿಡಿ ಅಷ್ಟು ಒಣಕೊಬ್ಬರಿ ಹಾಕಿ, ಅದೇನು ಜಾಸ್ತಿ ಫ್ರೈ ಮಾಡಬೇಕಂತಿಲ್ಲ, ಸ್ವಲ್ಪ ಹಾಗೆ ಫ್ರೈ ಮಾಡಿದ್ರೆ ಸಾಕು. ಇದಿಷ್ಟನ್ನು ನಿಧಾನವಾಗಿ ಫ್ರೈ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿ ಬೇಯುತ್ತೆ, ಒಳಗಿಂದ ರುಚಿ ಚೆನ್ನಾಗಿರುತ್ತೆ. ಮತ್ತು ತಿಂಗಳ ತನಕ ಇಟ್ಟು ತಿನ್ಬೋದು. ಈಗ ಅದಷ್ಟು ಬೇರೆ ಒಂದು ಪ್ಲೇಟಿಗೆ ಹಾಕಿದ್ದೀನಿ ತಣ್ಣಗಾಗೋದಕ್ಕೆ. ಈಗ ಒಣಮೆಣ್ಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣಮೆಣ್ಸಿನ್ಕಾಯಿ ಮತ್ತು ಹುಣಸೆಹಣ್ಣು ಇದನ್ನು ಕೂಡ ಹುರಿತೀನಿ. ಇದನ್ನು ಕೂಡ ಕಡಲೆ ಬೀಜ ಒಣಕೊಬ್ಬರಿ ಹಾಕಿಟ್ಟಿದ್ದೀನಲ್ಲ, ಅದೇ ಪ್ಲೇಟಿಗೆ ಹಾಕ್ತಾಯಿದ್ದೀನಿ. ಈಗ ಇದಿಷ್ಟು ಪೂರ ತಣ್ಣಗಾಗಬೇಕು. ಚಟ್ನಿ ಪುಡಿ, ಹುಚ್ಚೆಳ್ಳು ಚಟ್ನಿ ಪುಡಿ ಇದೆಲ್ಲ, ಇದು ಆ ಊಟದ ಜೊತೆಗೆ ನೆಂಚ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಮತ್ತು ಚಟ್ನಿ ಪುಡಿಗೆ ಸ್ವಲ್ಪ ಮೊಸರು ಹಾಕ್ಕೊಂಡು ಚಪಾತಿ ರೊಟ್ಟಿಗೆ ತಿನ್ನೋದಕ್ಕೆ ತುಂಬಾ ರುಚಿಯಾಗಿರುತ್ತೆ. ಈಗ ತಣ್ಣಗಾಗಿರುವಂಥ ಕಡಲೆ ಬೀಜ ಒಣಕೊಬ್ಬರಿನ ಮಿಕ್ಸಿ ಜಾರಿಗೆ ಹಾಕಿದ್ದೀನಿ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಬೆಲ್ಲ ಹಾಕಿ ಮೊದಲಿಗೆ ಅದನ್ನು ಪುಡಿ ಮಾಡ್ಕೋತೀನಿ. ನೋಡಿ, ಈ ರೀತಿ ತುಂಬ ನೈಸಾಗಿ ಮಾಡಿಲ್ಲ, ಸ್ವಲ್ಪ ದಪ್ಪ ದಪ್ಪನೇ ಮಾಡ್ಕೊಂಡಿದ್ದೀನಿ. ಆಮೇಲೆ ಹುಚ್ಚೆಳ್ಳು ತಣ್ಣಗಾಗಿರೋಂಥ ಇದೆಲ್ಲ ಅದನ್ನು ಹಾಕಿ ಪುಡಿ ಮಾಡ್ತೀನಿ. ನೋಡಿ, ಈ ರೀತಿ ಮಿಕ್ಸಿ ಮಾಡುವಾಗ ಎಣ್ಣೆ ಬಿಟ್ಕೊಳ್ಳುತ್ತೆ, ಅದು ಈ ರೀತಿ ಆಗುತ್ತೆ. ನಿಮಗೆ ಏನಾದ್ರು ಈ ರೀತಿ ಬೇಡ ಅಂದರೆ ಇನ್ನು ಸ್ವಲ್ಪ ಕಡಲೆ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೊಳ್ಳಿ, ಆವಾಗ ಇದು ಬಿಡಿ ಬಿಡಿಯಾಗಿ ಆಗುತ್ತೆ.
ಇಷ್ಟೇ ಮಾಡಿದ್ರೂ ಸಾಕು, ಚೆನ್ನಾಗಾಗತ್ತೆ. ಅದಕ್ಕೇನು ಕಡಲೆ ಹಾಕಬೇಕಂತ ಏನಿಲ್ಲ. ನೋಡಿ, ಈ ರೀತಿ ಮಾಡಿದ್ರೆ ಎಲ್ಲ ಬಿಡಿ ಬಿಡಿ ಆಗುತ್ತೆ. ಕಡಲೆ ಬೀಜ, ಒಣ ಕೊಬ್ಬರಿ, ಹುಚ್ಚೆಳ್ಳು ಇವಷ್ಟು ಇದೆಲ್ಲ ಎಣ್ಣೆ ಬಿಡುತ್ತೆ ಮಿಕ್ಸಿ ಮಾಡುವಾಗ. ನೋಡಿ, ಈ ರೀತಿ ಆಗಿದೆ. ಈಗ ರೆಡಿ ಇದೆ ಹುಚ್ಚೆಳ್ಳು ಚಟ್ನಿ ಪುಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.